ಆ ಗಲಾಟೆ ಆದ ತಕ್ಷಣವೇ ನಮ್ಮ ಶಾಸಕರಾದ ಹರೀಶ್ ಅಣ್ಣವರು ಮತ್ತು ನಾವು ನಮ್ಮ BJP ಮುಖಂಡರೆಲ್ಲರೂ ರಾತ್ರಿ ಏನು ಎಮರ್ಜೆನ್ಸಿ ವಾರ್ಡಿಗೆ ಹೋಗಿ ಅವ್ರನ್ನ ಪೊಲೀಸ್ ಯಾರಿಗೆ ಹೊಡೆತ ಬಿದ್ದಿದೆ ಅವ್ರನ್ನೆಲ್ಲ ಮಾತಾಡಿಸಿ ಅಲ್ಲಿಯ ಡಾಕ್ಟ್ರುಗಳಿಗೆ ಅವರ ಸ್ಥಿತಿಗತಿಗಳನ್ನು ತಿಳ್ಕೊಂಡು ಅವ್ರಿಗೆ ಸಾಂತ್ವನ ಹೇಳ್ತಕ್ಕಂಥದ್ದು, ಕೂಡಲೇ ಹೆಚ್ಚಿನ ಚಿಕಿತ್ಸೆ ಇದ್ದರೆ ಅವರಿಗೆ ಬೇರೆ ಕಡೆ ಚಿಕಿತ್ಸೆ ಕೊಡಿಸ್ಬೇಕು ಅಂತಕ್ಕಂಥದ್ದನ್ನು ನಮ್ಮ ಶಾಸಕರ ಆಗ್ರಹ ಮಾಡಿದರು. ಆ ಕ್ಷಣದಲ್ಲಿ ಅವರ ಪರಿಸ್ಥಿತಿ ನೋಡಿದಾಗ ಅವ್ರಿಗೆ ಯಾವ ರೀತಿ ಹೊಡೆದಿದ್ದಾರೆ ಅನ್ನೋದನ್ನು ಸಹಿತ ನಾವು ಆಲೋಚನೆ ಮಾಡಬೇಕಾಗ್ತದೆ. ಯಾಕೆಂದರೆ ಆತ ಜ್ವರದಿಂದ ನರಳ್ತಾ ಇದ್ದ. ಈಗ ಸುಮ್ಮನೆ ಏನೋ ಒಂದಿಷ್ಟು ಹೊಡೆತ ಬಿದ್ದಾಗ ನಾಟಕ ಮಾಡಿ ಮಕ್ಕಳದ್ದು ಬೇರೆ, ಆದರೆ ಅವರಿಬ್ಬರೂ ಸಹಿತ ವಿಪರೀತ ಜ್ವರದಿಂದ ನರಳ್ತಾ ಇದ್ರು. ಆ ರೀತಿ ಹೊಡೆದಿದ್ದಾರೆ ಅಂದರೆ ಅವರು ಯಾವ ರೀತಿ ಗುಂಡಾವರ್ತನೆಯನ್ನು ತೋರಿದ್ದಾರೆ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಇವತ್ತು ಯೋಚನೆ ಮಾಡಬೇಕಾಗಿದೆ. ಇವತ್ತು ಹಿಂದೆ ನಮ್ಮ ಹಿರಿಕರು, ದಾವಣಗೆರೆಯನ್ನು ಕಟ್ಟಿ ಬೆಳೆಸಿದಂಥ ಹಿರಿಕರು ಬಾಗನೂರು ಬಸಪ್ಪನೂರು ಇರ್ಬೋದು, ಎಸ್ ಕೊಟ್ರ ಬಸಪ್ಪನೂರು ಇರ್ಬೋದು, ರಾಜನಹಳ್ಳಿ ಮದ್ದೂರಾಯಪ್ಪನವ್ರು ವಿದ್ಯಾನಗರ ಮಾಡಿದರು ದಾವಣಗೆರೆನ. ಅದೇ ರೀತಿ ರಾಜನಹಳ್ಳಿ ಹನುಮಂತಪ್ಪನವರು ಮ್ಯಾಂಚೆಸ್ಟರ್ ಕಾಟನ್ ಇಂಡಸ್ಟ್ರಿ ಮಾಡಿ ದಾವಣಗೆರೆನ ಮ್ಯಾಂಚೆಸ್ಟರ್ ಮಾಡಿದರು. ಅದೇ ರೀತಿ ಇವತ್ತು ಶಾಮನೂರು ಶಿವಶಂಕರಪ್ಪ ಅವರು, ಶಾಮನೂರು ಶಿವಶಂಕರಪ್ಪ ತೀರ್ಕೊಂಡಿದ್ದಾರೆ, ಅವ್ರ ಬಗ್ಗೆ ಮಾತಾಡಲ್ಲ ನಾನು. ಅವ್ರ ಮಗ ಏನು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಮೇಲೆ ದಾವಣಗೆರೆನ ಗೂಂಡಾ ನಗರ ಮಾಡಿದ್ದಾನೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂದರೆ ಇವತ್ತು ಒಂದು ಉದಾಹರಣೆ ಇಲ್ಲ, ನಾನು ಸುಮಾರು ಎಷ್ಟು ಪ್ರೆಸ್ ಮೀಟ್ಗಳು ಮಾಡಿದ್ದೀನಿ, ಆ ಎಲ್ಲ ಪ್ರೆಸ್ ಮೀಟ್ಗಳಲ್ಲಿ ಸಹಿತ ದಾಖಲೆ ಸಮೇತ ಪ್ರೆಸ್ ಮೀಟ್ ಮಾಡಿದ್ದೀನಿ. ಯಾವುದನ್ನು ಸುಮ್ಮನೆ ಬಾಯಿ ಚಟಕ್ಕೆ ಅವ್ರ ವಿರುದ್ಧ ಪ್ರೆಸ್ ಮೀಟ್ ಮಾಡೋದು, ಏನೋ ಬಾಯಿ ಬಂದದ್ದೇ ಏನೋ ಮಾತಾಡೋದು, ಈ ರೀತಿ ಯಾವನೂ ಮಾಡಿಲ್ಲ. ಇವತ್ತಿಗೂ ಸಹಿತ ಅವ್ರ ವಿರುದ್ಧ ಯಾವ್ಯಾವನ್ನ ಪ್ರೆಸ್ ಮೀಟ್ಗಳನ್ನು ಮಾಡಿದ್ದೀನಿ, ಯಾವನ್ನ ಅವ್ರ ವಿರುದ್ಧ ಹೇಳಿದ್ದೀನಿ, ಅವೆಲ್ಲ ದಾಖಲೆ ಇವತ್ತು ನನ್ನ ಹತ್ರ ಇದ್ದಾವೆ. ಆದರೆ ಮೊನ್ನೆ ನಮ್ಮ ಶಾಸಕರ ವಿರುದ್ಧ ಹೋರಾಟ ಮಾಡಿದರು ಕಾಂಗ್ರೆಸ್ನವರು, ಅದನ್ನು ಸಹಿತ ನಾನು ಮೊನ್ನೆ ಹೇಳಿದ್ದೇನೆ, ನಿಮ್ಮ ಯಾವುದಕ್ಕೋಸ್ಕರ ಹೋರಾಟ ಮಾಡಿದರು, ಯಾಕೆ ಇವತ್ತು ಕಾಂಗ್ರೆಸ್ಸಿನವರು ಒಬ್ಬರು ಸಹಿತ ಬಾಯಿ ಬಿಡ್ತಾ ಇಲ್ಲ? ಇವತ್ತು ಒಬ್ಬ ಮಹಿಳಾ SI ಮೇಲೆ ಹಲ್ಲೆ ಮಾಡ್ತಾರೆ, ಒಬ್ಬ SI ಮೇಲೆ ಹಲ್ಲೆ ಮಾಡ್ತಾರೆ, ಪೊಲೀಸ್ ಕಾನ್ಸ್ಟೇಬಲ್ಗಳ ಮೇಲೆ ಹಲ್ಲೆ ಮಾಡ್ತಾರೆ. ಇವತ್ತು ದಾವಣಗೆರೆ ಒಳಗೆ ಡ್ರಗ್ಸ್ ಹಾವಳಿ ಮಿತಿ ಮೀರಿ ಹೋಗಿದೆ, ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಿತಿ ಮೀರಿ ಹೋಗಿದೆ, ಇಸ್ಪೆಟ್ಟು ಓಸಿದಂತೆ ಹೇಳಂಗೆ ಅಲ್ಲ. ಹೇಳಿದ್ರು ನಿನ್ನೆ ನಮ್ಮ ಶಾಸಕರು ಹರಿಹರ ಭಾಗದಾಗೆ ಆಡಿಸ್ತಾರಂತ ಗೊತ್ತಾದ ತಕ್ಷಣವೇ ಅಲ್ಲಿಯ ಏನು ಗ್ರಾಮಾಂತರದವರೆಲ್ಲ ಇವರಿಗೆ ಫೋಟೋ ಸಮೇತ ಕಳಿಸಿದಾಗ ತಕ್ಷಣ ಪೊಲೀಸಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ದಾವಣಗೆರೆ ಭಾಗಕ್ಕೆ ಬರ್ತಾರೆ, ಹರಿಹರ ಬಿಟ್ಟು.
ಹೆಂಗೆ ಅಂದರೆ ಇಲ್ಲಿ ಬಂದರೆ ಅವ್ರು ಹಿಡಿಬಾರ್ದು, ಅಲ್ಲಿ ಹೋದರೆ ಇವ್ರು ಹಿಡಿಬಾರ್ದು ಅನ್ನೋ ಲೆಕ್ಕಕ್ಕೆ. ಈ ರೀತಿ ಇವತ್ತು ರಾಜಾರೋಷವಾಗಿ ಏನೇನು ದಂಧೆಗಳು ನಡೀತಾ ಇದ್ದಾವೆ ಅವೆಲ್ಲವೂ ಸಹಿತ ರಾಜಾರೋಷವಾಗಿ ನಡೀತಾ ಇದ್ದಾವೆ. ಇದಕ್ಕೆಲ್ಲ ಮೂಲ ಕಾರಣ ಪೊಲೀಸ್ ಇಲಾಖೆಯ ವೈಫಲ್ಯ, ಜಿಲ್ಲಾ ಮಂತ್ರಿ ಹಸ್ತಕ್ಷೇಪ, ಜಿಲ್ಲಾ ಮಂತ್ರಿ ಎಲ್ಲದರಲ್ಲೂ ಸಹಿತ ಹಸ್ತಕ್ಷೇಪ. ನಾನು ಹೇಳೋದು ಇವತ್ತೆಲ್ಲದರಲ್ಲೂ ಮಾಮೂಲು. ರೆವಿನ್ಯೂ ಇಲಾಖೆ ಒಳಗೆ ಹೋದರೆ ಅಲ್ಲಿ ಮಾಮೂಲು ಎತ್ತಕ್ಕೊಬ್ಬನು, ಪೊಲೀಸ್ ಇಲಾಖೆಗೆ ಪೊಲೀಸ್ ಬಾಬು ಅವನು ಸೂಪರ್ SP ಅವನು ನಿನ್ನೆ ಹೋಗಿ ಯಾರು ಹೊಡೆದಿದ್ದಾರೆ ಅವರನ್ನು ಅವ್ರ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾನೆ. ಅಂದರೆ ಇಲ್ಲಿಗೆ ಎಷ್ಟು ರೀತಿ ದೌರ್ಜನ್ಯ ದಾವಣಗೆರೆಯಲ್ಲಿ ನಡೀತಾ ಇದೆ ಅನ್ನೋದನ್ನು ಇವತ್ತು ದಾವಣಗೆರೆಯ ಜನತೆ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ಈ ಕೂಡಲೇ ಏನು ಅವರು ಹಲ್ಲೆ ಮಾಡಿದ್ದಾರೆ, ಒಬ್ರಿಬ್ಬರಲ್ಲ, ಸುಮಾರು 7-8 ಜನ ಸೇರಿ ಹಲ್ಲೆ ಮಾಡಿದ್ದಾರೆ. ಆ ಎಲ್ಲರನ್ನೂ ಬಂಧಿಸ್ಬೇಕು, ಗಡೀಪಾರು ಮಾಡಬೇಕು ಅವ್ರನ್ನ. ದಾವಣಗೆರೆ ಜಿಲ್ಲೆಗೆ ಇಟ್ಕೋಬಾರ್ದು ಅವ್ರನ್ನ, ಗಡೀಪಾರು ಮಾಡಬೇಕು ಅವ್ರನ್ನ. ಹಾಗಾಗಿ ಇವತ್ತು ಇದಕ್ಕೆಲ್ಲ ಮೂಲ ವೈಫಲ್ಯ ಪೊಲೀಸ್ ಇಲಾಖೆಯ ವೈಫಲ್ಯ, ಜಿಲ್ಲಾ ಮಂತ್ರಿಯ ವೈಫಲ್ಯ, ಗುಂಡಾವರ್ತನೆ ಮಿತಿ ಮೀರಿ ಹೋಗಿದೆ. ಈಗಾಗಲೇ ನಮ್ಮ ಶಾಸಕರು ಅದ್ರ ಬಗ್ಗೆ ಸದನದಲ್ಲಿ ಸಹಿತ ಧ್ವನಿ ಎತ್ತಿದ್ದಾರೆ, ಮತ್ತೆ ಇನ್ನು ಇವತ್ತು ನಿನ್ನೆ ನಡೆದಂಥ ವಿಚಾರನೂ ಸಹಿತ ಧ್ವನಿ ಎತ್ತುತ್ತಾರೆ. ನಮ್ಮೆಲ್ಲ ನಾಯಕರು ಕೂಡಿ ನಾವಷ್ಟರು ಸೇರಿ ನಮ್ಮ ಹಿರಿಯರನ್ನ ಕನ್ಸಲ್ಟ್ ಮಾಡಿ, ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಕನ್ಸಲ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ಏನು ಹೋರಾಟ ಮಾಡಬೇಕು, ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನು ನಿಮ್ಮ ಮುಖಾಂತರ ತಿಳಿಸ್ತೀವಿ. ಪಾಪಿ ಚಿರಾಯು ಆಗಿದ್ದಾನೆ, ಅವನಿಗೆ ಅಂತ್ಯಕಾಲ ಈಗ ಬರ್ತಾಯಿತ್ತು.